ನಮಸ್ಕಾರ, NudiJenu ಡಿಜಿಟಲ್ಗೆ ಸ್ವಾಗತ. ಅವರೆಲ್ಲ ಬೀದಿ ಬದಿಯಲ್ಲಿ ಕುಳಿತು ತರಕಾರಿ ಸೊಪ್ಪು ಮಾರಾಟ ಮಾಡಿ ಜೀವನ ಸಾಗಿಸುವ ಸಣ್ಣ ವ್ಯಾಪಾರಸ್ಥರು. ಪ್ರತಿನಿತ್ಯ ನಗರದ ಮಾರುಕಟ್ಟೆ ವ್ಯಾಪ್ತಿಯಲ್ಲಿ ವ್ಯಾಪಾರದಿಂದ ಬರುವ ಆದಾಯದಲ್ಲಿ ಜೀವನ ಸಾಗಿಸಿಕೊಂಡಿದ್ದವರು. ಆದರೆ ಇದೀಗ ಅವರ ವ್ಯಾಪಾರಕ್ಕೆ ನಗರಸಭೆ ಅಧಿಕಾರಿಗಳು ವಿಘ್ನ ತಂದೊಡ್ಡಿದ್ದಾರೆ. ಹಾಗಿದ್ರೆ ಈ ಬೀದಿಬದಿ ವ್ಯಾಪಾರಿಗಳ ಸಮಸ್ಯೆ ಏನು ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಒಂದೆಡೆ ನಗರಸಭೆ ಎದುರು ಜಮಾವಣೆಗೊಂಡಿರುವ ಜನರು, ಇನ್ನೊಂದೆಡೆ ಅಧಿಕಾರಿಗಳ ಧೋರಣೆ ಖಂಡಿಸಿ ಘೋಷಣೆ ಕೂಗಿ ಪ್ರತಿಭಟನೆಗಿಳಿದ ವ್ಯಾಪಾರಸ್ಥರು, ಮತ್ತೊಂದೆಡೆ ವ್ಯಾಪಾರಕ್ಕೆ ಅಡ್ಡಿಯಾಗಿರುವ ಸಮಸ್ಯೆ ಕುರಿತು ಹೇಳಿಕೊಂಡು ಅಳಲು ತೋಡಿಕೊಳ್ಳುತ್ತಿರುವ ಬಡಪಾಯಿ ಮಹಿಳೆಯರು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು Uttarakannada ಜಿಲ್ಲೆಯ Karwar ನಗರದಲ್ಲಿ. ಇವತ್ತು Karwar ನಗರದ ಹತ್ತಾರು ಮಂದಿ ಬೀದಿಬದಿ ವ್ಯಾಪಾರಸ್ಥರು ತಮ್ಮ ವ್ಯಾಪಾರವನ್ನ ತೊರೆದು ನಗರಸಭೆ ಎದುರು ಜಮಾವಣೆಗೊಂಡಿದ್ರು. ಇಷ್ಟು ದಿನ ನಗರದ ಹೃದಯ ಭಾಗದ ರಸ್ತೆಗಳಲ್ಲಿ ಅಲ್ಲಲ್ಲಿ ಕುಳಿತು ತರಕಾರಿ ಸೊಪ್ಪು ಮಾರಾಟ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ ವ್ಯಾಪಾರಿಗಳಿಗೆ ನಗರಸಭೆ ಅಧಿಕಾರಿಗಳು ಸ್ಥಳಾಂತರಗೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ನಗರದಲ್ಲಿ ಬೀದಿಬದಿ ವ್ಯಾಪಾರವನ್ನು ವ್ಯವಸ್ಥಿತವಾಗಿ ರೂಪಿಸುವ ನಿಟ್ಟಿನಲ್ಲಿ ನಗರದ ಸ್ವಿಮ್ಮಿಂಗ್ ಪೂಲ್ ಬಳಿಯ ರಸ್ತೆಗಳಲ್ಲಿ ಮಾತ್ರ ಬೀದಿಬದಿ ವ್ಯಾಪಾರಿಗಳು ಕುಳಿತು ವ್ಯಾಪಾರ ಮಾಡುವಂತೆ ಸೂಚನೆ ನೀಡಿದ್ದು, ಇದು ವ್ಯಾಪಾರಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.
ಆ ಬೆಳೆದಂತ ಒಂದು ಬೆಳೆ, ಸ್ಥಳೀಯವಾಗಿ ಬೆಳೆದಂತ ಒಂದು ಬೆಳೆ ಒಂದು ದಿನದ ಅವಧಿಯಲ್ಲಿ ಅದು ಹಾಳಾಗುವಂತ ಒಂದು ವಸ್ತು, ನೈಜ ವಸ್ತು, ನೈಸರ್ಗಿಕವಾಗಿ ಅಂತ ಬೆಳೆದಂತ ವಸ್ತು ಅದು. ಆ ಒಂದು ವಸ್ತುಗಳನ್ನ ತಂದು ಮಾರುವುದ್ರೆ ಅವರಿಗೆ ಎಲ್ಲೋ ಒಂದು ಒಂದು ಅಪರಿಚಿತ ಜಾಗದಲ್ಲಿ ಕುಂಟಿಸಿದ್ರೆ ಅವರಿಗೆ ವ್ಯಾಪಾರದಿಂದ ನಷ್ಟ ಆಗ್ತದೆ. ಆ ವ್ಯಾಪಾರ ಬೆಳೆದಂತ ಒಂದು ವಸ್ತುವಿನ ಅವರು ನೇರವಾಗಿ ಅವರು ಮಾರಾಟ ಮಾಡ್ಬೇಕಂದ್ರೆ ಅವ್ರು ನಿರ್ದಿಷ್ಟವಾದಂತ ಸ್ಥಳ, ಒಂದು ಜನದಟ್ಟಣೆ ಇದ್ದಂತ ಸ್ಥಳದಲ್ಲಿ, ಸರ್ವರಿಗೂ ಕಾಣುವಂತ ಸ್ಥಳದಲ್ಲಿ ಅವರಿಗೆ ಅನುಕೂಲ ಮಾಡಿಕೊಟ್ರೆ ಆ ವ್ಯಾಪಾರ ಆಗ್ತದೆ. ಇಲ್ಲ ಅಂತಂದ್ರೆ ಅವ್ರಿಗೆ ಇಲ್ಲಿ ಆದರೆ ನಾವು ನಗರಸಭೆಯ ಆಜ್ಞೆಯನ್ನು ಪಾಲಿಸಿ ನಾವು ಎಂ ಜಿ ರಸ್ತೆಯಲ್ಲಿ ಬಂದು ಕುಂತ್ರೆ, ಅವರು ಬಂದು ಕುಂತು ವ್ಯಾಪಾರ ನಡೆದ ನಡೆಸಿ ನಷ್ಟವನ್ನು ಅನುಭವಿಸಿದ್ರೆ ಅದಕ್ಕೆ ನಷ್ಟಕ್ಕೆ ನೇರವಾಗಿ ನಮ್ಮ ನಗರಸಭೆಯವರೇ ಕಾರಣ ಆಗ್ತಾ ಇದ್ದಾರೆ.
ಇನ್ನು Karwar ನಗರದಲ್ಲಿ ಬಹುತೇಕ ಗಾಂಧಿ ಮಾರುಕಟ್ಟೆ, ಮೀನು ಮಾರುಕಟ್ಟೆ ವ್ಯಾಪ್ತಿಯಲ್ಲಿ ಹೆಚ್ಚು ಜನರ ಓಡಾಟ ಇರುವ ಹಿನ್ನೆಲೆ ತರಕಾರಿ ಸೊಪ್ಪು ವ್ಯಾಪಾರಸ್ಥರು ಆ ಭಾಗದ ರಸ್ತೆಗಳಲ್ಲಿ ಕುಳಿತು ತಮ್ಮ ವ್ಯಾಪಾರ ನಡೆಸುತ್ತಿದ್ದರು. ಆದರೆ ಇದೀಗ ಏಕಾಏಕಿ ತರಕಾರಿ ಸೊಪ್ಪು ಮಾರಾಟದ ಬೀದಿಬದಿ ವ್ಯಾಪಾರಸ್ಥರನ್ನ ಮಾತ್ರ ನಗರಸಭೆ ಅಧಿಕಾರಿಗಳು ಒಕ್ಕಲೆಬ್ಬಿಸುತ್ತಿದ್ದು, ನಿಗದಿತ ಪ್ರದೇಶದಲ್ಲಿ ಮಾತ್ರ ಕುಳಿತುಕೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ಆದರೆ ಇದರಿಂದಾಗಿ ಜೀವನಾಧಾರವಾಗಿರುವ ವ್ಯಾಪಾರಕ್ಕೆ ಅಡ್ಡಿಯಾಗುತ್ತಿದ್ದು, ಜನರು ಬರುವ ಪ್ರದೇಶ ಬಿಟ್ಟು ಬೇರೆಡೆ ಕುಳಿತು ವ್ಯಾಪಾರ ಮಾಡೋದು ಸಾಧ್ಯನಾ ಅಂತ ವ್ಯಾಪಾರಸ್ಥರು ಅಧಿಕಾರಿಗಳನ್ನು ಪ್ರಶ್ನಿಸಿದ್ದಾರೆ.
ಕೊಡ್ತಿದ್ದೇವೆ ಮುಂದೆ ಅಲ್ಲೇ ನಮ್ಗೆ ವ್ಯಾಪಾರ ಆಗ್ತದೆ, ಅಲ್ಲೇ ಕೊಡ್ಬೇಕು. ನಮ್ಮ ಮೂರ್ ಗಂಟೆ ನಾಲ್ಕು ಗಂಟೆ ಮುಟ್ಟು ವ್ಯಾಪಾರ ಆಗ್ತದೆ. ಸೊಪ್ಪು ಉಳುದಿಲ್ಲ. ಅಂಕಾಲಿಂದ ತಂದು ಸೊಪ್ಪು ಮಾರಾಟ ಮಾಡೋದು ನಾವು. ನಾವು ಹೆಂಗ್ ಹೊಟ್ಟೆ ತುಂಬಬೇಕು ನಾವು ಹೇಳು? ಸರ್ಕಾರ ಹಿಂಗ್ ಮಾತಾಡ್ತದೆ ನಮ್ಗೆ, ನಗರಸಭೆಯವರು ಹಿಂಗ್ ಮಾತಾಡ್ತಾರೆ ನಮ್ಗೆ, ಅಲ್ಲಿ ಕುಳ್ಳೋದ್ ಬೇಡ ಅಂತಾರೆ.
ಐದ್ ದಿವಸ ಆಯ್ತು ಈಗ. ನಾವ್ ಹೆಂಗ್ ವ್ಯಾಪಾರ ಮಾಡ್ಬೇಕು? ಹೆಂಗ್ ಹೊಟ್ಟೆ ತುಂಬಬೇಕು? ನೀರಿನ ಬಿಲ್ ತುಂಬಬೇಕು, ಕರೆಂಟ್ ಬಿಲ್ ತುಂಬಬೇಕು, ಆ, ಸಾಲ ತೆಗ್ದಿವಿ municipality ಲಿ, ಅದು ತುಂಬಬೇಕು. ಹೆಂಗ್ ತುಂಬಬೇಕು ನಾವ್? ಹೆಂಗ ಹೇಳಿ?
ಒಟ್ಟಾರೆ ನಗರವನ್ನು ಸುಂದರವಾಗಿಸುವ ನಿಟ್ಟಿನಲ್ಲಿ ನಗರಸಭೆಯೇನೋ ವ್ಯಾಪಾರ ವಹಿವಾಟನ್ನ ವ್ಯವಸ್ಥಿತಗೊಳಿಸುತ್ತಿದೆ. ಆದರೆ ಗ್ರಾಹಕರು ಬರುವ ಜಾಗ ಬಿಟ್ಟು ಬೇರೆಡೆ ಕುಳಿತರೆ ವ್ಯಾಪಾರ ಮಾಡೋದಿ ಸಾಧ್ಯನಾ ಅಂತ ಬೀದಿಬದಿ ವ್ಯಾಪಾರಸ್ಥರು ಅಧಿಕಾರಿಗಳ ನಡೆಯ ವಿರುದ್ಧ ಕಿಡಿಕಾರುತ್ತಿದ್ದಾರೆ. NudiJenu digital, Karwar.